Hi everyone, welcome back to Meena YouTube channel. ಎಲ್ಲರಿಗೂ ಗಣೇಶ ಹಬ್ಬದ ಶುಭಾಶಯಗಳು. ನಾವು ಅಂದರೆ ಗೌರಿ ಗಣೇಶ ಹಬ್ಬ ಮಾಡಲ್ಲ ಮಾಡಲ್ಲ ಅಂತಂದರೆ ಗೌರಿ ಗಣೇಶ ಕೂರಿಸಿ ಮಾಡಲ್ಲ. ನಮ್ಮ ತಾಯಿ ಮನೆ ಕಡೆ ಕೂರಿಸ್ತಾ ಇದ್ರು. ಇಲ್ಲಿ ನಮ್ಮ ಅತ್ತೆ ಮನೆ ಕಡೆ ಅಂತಂದು ಏನಂದರೆ ಎಡೆ ಹಾಕ್ತಾರೆ ಗೌರಿ ಗಣೇಶ ಹಬ್ಬಕ್ಕೆ. ಸೊ ಇವಾಗ ಅನ್ನ ಸಾರು ಪಾಯಸ ಮಾಡಬೇಕು. ಕಳೆ ಹುಳಿ ಮಾಡೋಕ್ಕೆ ಬಾಳೆಕಾಯಿ ಎಲ್ಲೂ ಸಿಕ್ಕಲೇ ಇಲ್ಲ, ಮಾರ್ಕೆಟೆಲ್ಲ ಹುಡ್ಕಿದ್ರು ಸಿಗಲಿಲ್ಲ. ಅದಕ್ಕೆ ಅದನ್ನು ಕ್ಯಾನ್ಸಲ್ ಮಾಡಿ ಅನ್ನ ಸಾರು ಪಾಯಸ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಎಲ್ಲನೂ ಕ್ಲೀನ್ ಮಾಡಿದ್ದೀನಿ, ತೋರಿಸ್ತೀನಿ ರೀ. ನೋಡಿ, ಎಲ್ಲನೂ ಕ್ಲೀನ್ ಮಾಡಿ ಇಟ್ಟಿದ್ದೀನಿ. ಇದೆಲ್ಲ ತಿರ್ಗಾ ಯಾಕೆ ಹಾಕಿಲ್ಲ ಅಂತಂದರೆ ಇನ್ನೂ ಒಂದು ಸತಿ ಹುಣಸೆಹಣ್ಣಲ್ಲಿ ಬೆಳಗಬೇಕು, ಅದಕ್ಕೆ ಎಲ್ಲನೂ ಹಂಗಂಗೆ ಇಟ್ಟಿದ್ದೀನಿ. ಬೆಳಗಿ ಪಾಯಸಕ್ಕೆ ತರಿಸಿಟ್ಟಿದ್ದೀನಿ. ಹಾಲು ಎಲ್ಲ ಅಲ್ಲಲ್ಲೇ ಐತೆ. ಇವಾಗ ಎಲ್ಲನೂ ತಿರ್ಗಾ ಇನ್ನೂ ಒಂದು ಸತಿ ಒರೆಸಿ, ಇನ್ನೊಂದು ಸತಿ ಒರೆಸ್ಕೊಂಡು ಹುಣಸೆಹಣ್ಣು ಹಾಕಿ ತಿರ್ಗಾ ಇನ್ನೊಂದು ಸತಿ ಎಲ್ಲನೂ ಬೆಳಗಿ ಆಮೇಲೆ ಅನ್ನ ಸಾರಿಗೆ ಇಡಬೇಕು. ಯಾಕೆಂದರೆ ಮಡಿಯಿಂದ ಮಾಡಬೇಕು ಅಂತ ಹೇಳಿ ತೊಳೆದಿಟ್ರೆ ಅದನ್ನ ತಿರ್ಗಾ ಇನ್ನೊಂದು ಸತಿ ತೊಳೆದು ಮಾಡಬೇಕು, ಓಕೆನಾ? ಇವಳ್ದು ಸ್ನಾನ ಆಗಿದೆ, ಚಿಕ್ಕವಳು ಇನ್ನೂ ಸ್ನಾನ ಮಾಡಿಲ್ಲ, because ನೀರು ಕಾದಿರಲಿಲ್ಲ. ಒರ್ಸು, ತಲೆ ನೀರು ಚೊಡ್ತೈತೆ ನೋಡಲ್ಲಿ, ಹೋಗು ಒರ್ಸು ಕೆಳಗಡೆ ನೀರು ಚೆನ್ನಾಗಿ. ಮನೆಯವ್ರಿಗೆ ರಜೆ ಇಲ್ಲ, ಡ್ಯೂಟಿಗೆ ಹೋದರು. ಎರಡು ದಿನದಿಂದ ಇಲ್ಲೇ ಇದ್ದರು. ನೆನ್ನೆನೂ ರಜೆ ಇರಲಿಲ್ಲ, ಆದರೂ ಅವರೇ ರಜೆ ಹಾಕೊಂಡು ಇಲ್ಲೇ ಇದ್ದರು. ಆದರೆ ಇವತ್ತು ಧೂಪ ಹಾಕಬೇಕು, ಹಬ್ಬ ಇರು ಅಂತಂದರೆ ಇಲ್ಲ, ಇವತ್ತು ಹೋಗಬೇಕು, ರಜಾ ಇಲ್ಲ ಅಂದ್ಕೊಂಡು ಹೋಗಿದ್ದಾರೆ. ಸೊ ಸಂಜೆ ಬಂದು ಅವರು ಧೂಪ ಹಾಕ್ತಾರೆ, ನಾನು ಮಾಡಿಟ್ಟಿರ್ತೀನಿ ಅಲ್ಲಿ ತನಕ ಎಲ್ಲನೂ. ಇವಾಗ ಹೋಗ್ತೀನಿ ಅಡುಗೆ ಮಾಡೋಕ್ಕೆ, ಮಾಡಿ ಕಂಟಿನ್ಯೂ ಮಾಡ್ತೀನಿ. ದೇವ್ರ ಸಾಮಾನೆಲ್ಲ ಇನ್ನೂ ತೊಳೆದಿಲ್ಲ ನೋಡಿ. ನಿನ್ನೆ ಗೌರಿ ಪೂಜೆಗೆ ಅಂತ ಹೇಳಿ ಗೌರಿ ಪೂಜೆಗೆ ಅಂತ ಹೇಳಿ ಪೂಜೆ ಮಾಡಿದ್ದೆ. ದೇವ್ರ ಸಾಮಾನು ಏನು ಎತ್ತಿಲ್ಲ, ಎಲ್ಲ ಹಂಗಂಗೆ ಇದೆ, ಸ್ವಲ್ಪನೇ ತಾನೇ ಇರೋದು ಅಂತ ಹೇಳಿ ನಾನು ನಿನ್ನೆ ಏನು ಕ್ಲೀನ್ ಮಾಡಲಿಲ್ಲ. ಆಮೇಲೆ ದೀಪ ಕಸಿದ್ ಮಾಡಬಾರ್ದು ಅಂತ ಹೇಳಿ ಮಾಡಿಲ್ಲ. ಎಲ್ಲ ವರಮಹಾಲಕ್ಷ್ಮಿ ಹಬ್ಬಕ್ಕೆಲ್ಲನೂ ಕ್ಲೀನ್ ಮಾಡ್ಕೊಂಡಿದ್ದೆ ನಾನು. ಅದರಿಂದ ತಿರ್ಗಾ ಏನೂ ಮಾಡೋಕ್ಕಾಗಿಲ್ಲ. ಈ ಒಂದು ವಾರ ಆಗೈತಲ್ವ ತಿನ್ನೋಕ್ಕೆ ಅಂತ ಹೇಳಿ ಮಾಡಿಲ್ಲ. ಇವಾಗ ಹೋಗಿ ಒಂದು ಕಡೆ ಅದನ್ನೆಲ್ಲ ತೊಳೆದಿಟ್ಟು, ಒಂದು ಕಡೆ ಅನ್ನಕ್ಕಿಟ್ಟು, ಒಂದು ಕಡೆ ಸಾಂಬಾರಿಗಿಟ್ಟು, ಆಮೇಲೆ ದೇವ್ರ ಮನೆಗೆ ಹೋದರೆ ಅದ್ರ ಕೆಲಸನೂ ಮುಗ್ದೋಗ್ಬಿಡುತ್ತೆ. ಸೊ ಇವಾಗ ಹೋಗ್ತೀನಿ, ಆಮೇಲೆ ಕಂಟಿನ್ಯೂ ಮಾಡ್ತೀನಿ.
ಅಲ್ಲಿ
ಅದ
ನನ್ನ
ಮಾವನೆಲ್ಲ ಐತೆ, ಎಡೆ ಗಿಡಕ್ಕೆ ಎಲೆ, ಮತ್ತು ಎರಡು ಎಲೆ ಬೇಕೇ ಬೇಕು.
ಅಮ್ಮ ನೀರ್ ಕಾಯ್ತಾ? ಇದು
ನಾನು ದೊಡ್ಡ ಮಗಳನ್ನ ಬಿಟ್ಟಿದ್ದೀನಿ ದೇವ್ರ ಸಾಮಾನೆಲ್ಲ ಎತ್ತಿಡು ಅಂತ.
ಇದು ಬೇಡ, ಇನ್ಮೇಲಿಂದ ಇದು ಯೂಸ್ ಮಾಡೋಣ.
ಅವಳು ಬೇಡದು ಯಾಕೆ?
ಇದು ಇದು
ಅದು ಬೆಳ್ಳಿದು ಅಲ್ಲಿ ಇಲ್ಲಿ ಇಡಬೇಡ, ಎತ್ತಿಕ್ಕು ಅಲ್ಲಿಗೇನೆ ಬೆಳಗಕ್ಕೆ ಹಾಕಿ. ಆಮೇಲೆ ನೋಡೋಣ ಯಾವುದೋ ಒಂದು ಯೂಸ್ ಮಾಡಿದ್ರೆ ಆಯಿತು.
ಇದು
ಅದು ಮಾಮೂಲಿದು. ಅದನ್ನ ಅರ್ಶಿನ ಕುಂಕುಮದ್ದು ಆ ತಟ್ಟೆ ಎಲ್ಲನೂ ಎತ್ತಿ ಕೆಳಗಿಡು. ಹ್ಞೂ, ಎತ್ತಿಡು, ಆ ದೇವ್ರ ಫೋಟೋಗಳನ್ನೂ ಎತ್ತಿಡು.
ಕ್ಲೀನ್ ಮಾಡಬೇಕು.
ಹ್ಞೂ, ಇನ್ನೇನು ಇನ್ನೇನು ಕ್ಲೀನ್ ಮಾಡ್ತೀಯ? ಅದು ಅಷ್ಟಾಗಲ ಒರೆಸು ಅಷ್ಟೇ, ಇನ್ನೇನು ಒರೆಸ್ತೀಯ? ಎಲ್ಲ ನಾನು ಕ್ಲೀನ್ ಮಾಡಿದ್ದೀನಿ ಕಣ. ಇನ್ನೇನು ನೆನ್ನೆನೂ ಮಾಡಿದ್ದೀನಿ ನಾನು ದೀಪ ಕಸಕ್ಕೆ. ಒಂದು ಬಟ್ಟೆ ಎತ್ಕೊಂಡು ಅಲ್ಲ ಅಷ್ಟಾಗ್ಲಿಕ್ಕೆ ಒರೆಸ್ಕೊ, ಒದ್ದೆ ಮಿಡ್ಕೊಂಡು ಅಷ್ಟೇ.
ಅದಕ್ಕೆ ಇಷ್ಟು ಪಳ ಪಳ ಅಂತ ಇರೋದು ದೇವ್ರ ಮನೆ.
ಹ್ಞೂ, ಇಲ್ಲ ಮತ್ತೆ ದೇವ್ರ ಫೋಟೋ ಒರೆಸು ಫಸ್ಟು, ಆಮೇಲೆ ಕೆಳಗಡೆ ಒರೆಸುವೆ.
ಬಟ್ಟೆ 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 ಕೊಡಮ್ಮ.
ಹಾಂ, ಕೊಡ್ತೀನಿ ಇರು.
ಬಟ್ಟೆ ಮತ್ತೆ ಒಂದು ತಪ್ಪಲೆ.
ಅಯ್ಯ, ಎಲ್ಲನೂ ಮುಂದಕ್ಕೆ ಕೊಡ್ತೀನಿ, ನೀನು ಇಲ್ಲೇ ಕುತ್ಕೊಂಡು ಕ್ಲೀನ್ ಮಾಡು.
ಮಾಡ್ಕೊಡ್ತಾ ಇದೀನಿ ತಾನೇ, ಖುಷಿ ಪಡಿ.
ಹಾಂ, ಮಾಡ್ತಾರೆ.
ನನ್ ಕೈ ಏಟಾಗೈತೆ ಇಲ್ಲಿ, ಮಾಡ್ಕೊಡ್ತಾ ಇದ್ದೀನಿ.
ಇನ್ಯಾಕೆ? ಸರಿ, ಕೊಡ್ತೀನಿ ಇರು, ಕ್ಲೀನ್ ಮಾಡ್ಕೊಳ್ಳೆ. ಒರ್ಸ್ಕೋ ಅದಷ್ಟನ್ನ. ಫೋಟೋ ಎತ್ತಿಡ್ಬೇಕಾರೆ ಹುಷಾರು, ಫೋಟೋ ದಬಾಕ್ಬೇಡ. ನಾನು ಅಡುಗೆ ಮನೆಗೆ ಹೋಗ್ತೀನಿ, ಬಟ್ಟೆ ಕೊಟ್ಬಿಟ್ಟು, ಓಕೆನಾ? ಸ್ನಾನ ಮಾಡಿಲ್ಲ, ಸ್ನಾನಕ್ಕೆ ಅಂತ ಹೋದ್ರು, ಹೋದ್ಲು, ನೀರಿರಲಿಲ್ಲ. ಅದಕ್ಕೆ ಟವಲ್ ಸುತ್ಕೊಂಡು ಹೆಂಗೆ ಕೂತವಳು ನೋಡಿ ಹುಚ್ಚಿ ಥರ. ಅದಕ್ಕೆ ಅವಳನ್ನ ಒಂದು ಕಡೆ ಕೂರಿಸಿದ್ದೀನಿ, ನೀನೇನು ಮುಟ್ಬೇಡ, ಅಲ್ಲೇ ಕೂತ್ಕೋ ಸ್ನಾನ ಆಗೋ ತನಕ ಅಂತ.
ಅದನ್ನ ಏನೇನೋ ಮಾಡ್ತಾಳೆ ತೋರಿಸಿ, ಅದನ್ನ ಬಟ್ಲು ಬಟ್ಲು ತೋರಿಸಿ.
ಅವಳಿನ್ನ ಮಡಿಯಾಗಿಲ್ಲ ಅಂತ ಹೇಳಿ ಏನೇನೋ ಕಿತಾಪತಿ ಮಾಡೋದೇ ಮುಗಿಯಲ್ಲ ಅವಳಿಗೆ. ನೋಡಿ ಇಲ್ಲಿ ಅದೇನೋ ಪೆನ್ಸಿಲ್ದೆಲ್ಲ ಒರೆದಿಟ್ಕೊಂಡಿರೋದನ್ನೆಲ್ಲ ಇದು ಮಾಡ್ತಾವಳೆ, ಆಟ ಆಡ್ತಾವಳೆ ಅದ್ರ ಜೊತೇಲಿ. ಮುತ್ಕೋ, ಶೇಮ್ ಶೇಮ್ ಮಾಡ್ತಾರೆ. ಅಲ್ಲೇ ಕೂತಿರ್ಬೇಕು, ಕೆಳಕ್ಕೆ ಇಳಿಯಂಗಿಲ್ಲ ನೀರು ಕಾಯೋ ತನಕ. ತಿರ್ಗಿ ಕಡೆ ಹೇಳು ಏನು. ಹ್ಞೂ ತಗೋಬೇಕು ಅಂದರೆ ಹಳೇದೆಲ್ಲ ಯೂಸ್ ಮಾಡೋಂಗಿಲ್ಲ, ಅದಕ್ಕೆ ಹೊಸದು ತಗೋಬೇಕು. ಅದಕ್ಕೆ ಎಲ್ಲಿ ಇಟ್ಕೋತಾ ಇದೀನಿ ತೋರಿಸ್ತೀನಿ ಬನ್ನಿ.
ಸಾಕು.
ಬಿಡು, ನೀರಿಲ್ಲ, ತುಂಬಲಿ ಒಂದು ಸ್ವಲ್ಪ ಬಿಡು, ಆಮೇಲೆ ಆಫ್ ಮಾಡಿದ್ರೆ ಆಯ್ತು.
ಅದು ಆಫ್ ಮಾಡ್ತೀನಿ.
ಬೇಡ, ಈಗ ಆಫ್ ಮಾಡಬೇಡ, ತುಂಬಲಿ ಬಿಡು, ನೀರಿಲ್ಲ ಅಲ್ಲಿ ಇಡು ನೀನು, ತುಂಬಲಿ ಒಂದು ಕಾಲು ಗಂಟೆ.
ಅದು ಆಫೇ ಆಗಲ್ಲ.
ಸಂಪಲ್ಲಿ ಇಟ್ಕೊಂಡು ಹೋಗ್ತಾ ಇದ್ದೀನಿ ಈಗ.
ಓದ್ಕೊಂಡು.